ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಜೀವನದಲ್ಲಿ ಬರಬೇಕಾದ್ರೆ ನಾವೇನು ತಂದಿರೋದಿಲ್ಲ, ಮತ್ತೆ ಮರಳಿ ಹೋಗ್ಬೇಕಾದ್ರೆ ನಾವೇನು ಒಯ್ಯೋದಿಲ್ಲ. ಬಂದು ಹೋಗುವ ಮಧ್ಯದಲ್ಲಿ ನಾವು ಏನು ಸಾಧನೆ ಮಾಡಿದ್ದೇವೆ ಮತ್ತು ಮಾಡಿದಂಥ ಸಾಧನೆ, ಪುಣ್ಯ, ಪರೋಪಕಾರ ಇವೆಲ್ಲವನ್ನು ನಾವು ಅನುಮರಿಸಿ ನಾವು ಮಾಡಿದ ಕಾಯಕದಿಂದ ಬಂದಂಥ ಹಣ ನಾವು ಮಾರ್ಗದರ್ಶನದಿಂದ, ಒಳ್ಳೆಯ ಮಾರ್ಗದರ್ಶನದಿಂದ ನಾವು ಕಾಯಕ ಮಾಡಬೇಕು.
ನಿಮ್ಮ ಮನದಲ್ಲಿ ತನ್ನ ತೆಗಿಯಯ್ಯ, ನನಗೆ ಕೆಸರನ್ ತೆಗಿ, ಸಿಕ್ಕೊಂಡ್ ಬಿದ್ದೀನಿ, ಬಡ್ದಾಡಕತ್ತೀನಿ, ಬರಕ್ ಆಗ್ತಾ ಇಲ್ಲ, ಹೇಗ ಮಾಡ್ಲಿ, ನನಗೆ ಕೆಸರನ್ ತೆಗಿ ತೆಗಿ ತಿಳ್ಕೊಂಡು ಶಿವ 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 ಅಂತ ಆಕಳ ಶಿವನ ಧ್ಯಾನ ಮಾಡ್ತದ. ಒಂದ್ ಮಾತು ಹೇಳ್ತದೆ, ಏನಂತದ, ನೀ ದೌಡಿ ಕೆಸರನ್ ತೆಗಿಲಿಲ್ಲ ಅಂದ್ರ ಈ ಹೊಲ ಅಂದ್ರ ಈ ನನ್ನ ಮಾಲಕಗ ಬಾಯಿಗೆ ಬಂದಂಗ ಬೈತಾನ. ಅವ ಬಂದು ಹೊಡಕ್ಕಿಂತ ಮೊದಲ, ಅವ ನಮ್ಮ ಮಾಲಕ ಬಯಕ್ಕಿಂತ ಮೊದಲ ಈ ಕೆಸರ ನನಗೆ ತೆಗಿದೇವ ಅಂತ ಶಿವ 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 ಅಂತ ಶಿವನ ಧ್ಯಾನ ಮಾಡ್ತಾನ. ನೀವು ಅನಿಸ್ಬೋದು, ಅಪ್ಪವರು ಆಕಳ ಗತಿ ಯಾಕೆ ಹೇಳಕತ್ತಾರ ಅಂತ. ಇದು ಆ ನಾಲ್ಕು ಕಾಲು ಆಕಳ ಕತಿ ಅಲ್ಲ. ಗವಿಗಳ ಮುಖಬೇಡ್ರಿ. ಹ್ಮ್ ಹೊಡ್ತಾ ಹುಳ್ಳಿದ್ದೇನು ಮಸ್ತ ಬೊಮ್ಮನಾಳ ಊರಾಗ ಕುತ್ತಲ್ಲಿ ಹಿಂಗ್ ಚೂರು ಬಿಡ್ತಾರೆ. ಹಾ ಆ ನಾಲ್ಕು ಕಾಲ ಆಕಳ ಕತಿ, ಇದು ಎರಡು ಕಾಲ ಆಕಳ ಕತಿ. ಸಂಸಾರ ಎಂಬ ಬಂಧದ ವಶಕ್ಕೂ ಮನುಷ್ಯ ಸಣ್ಣ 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 ಅಜನ ಆದ್ರೂ ಕೂಡ ಏನ್ ಮಾಡ್ಯಾನ, ಹೊನ್ನು ಹೆಣ್ಣು ಮಣ್ಣು ಅಂತಕ್ಕಂತ ಹುಲ್ಲ ತಿನ್ಕೊಂತ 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 ಹೋಗ್ಯಾನ. ಮತ್ತೊಬ್ಬ ಹುಲ್ಲು ತಿನ್ನು ಸುಮ್ ಕೊಡ್ತಾರ. ಅವ ಹೋಗಿ ತಪ್ಪಿ ಹೋಗಿ ಕೆಸರಾಗ ಸಿಕ್ಕೊಂಡ್ಬಿಟ್ಟಾನ. ಯಾವ ಕೆಸರಾಗ? ಸಂಸಾರ ಎಂಬತಕ್ಕಂತ ಕೆಸರಾಗ ಸಿಕ್ಕೊಂಡ್ಬಿಟ್ಟಾನ. ಹೊರ ಆಗ್ತಾ ಇಲ್ಲ, ಹೇಗ ಮಾಡಬೇಕು ಶಿವನೇ, ಈ ಸಂಸಾರದ ಹೇಗ ಹೊರಗೆ ಬರಬೇಕು ಅಂತ ತಿಳ್ಕೊಂಡು ಆ ದೇವರ ಧ್ಯಾನ ಮಾಡ್ತಾನ. ಶಿವ ಶಿವ, ನನಗೆ ಕೆಸರನ್ ತೆಗಿ, ಈ ಕೆಸರಿಂದ ನನಗೆ ಪಾರ ಮಾಡು. ಒಂದು ಮಾತು ನಿಮ್ಗೆ ಹೇಳ್ತೀನಿ, ಸಂಸಾರದಿಂದ ಮುಕ್ತಿ ಹೊಂದಬೇಕಾದ್ರ ಅದು ಗುರುವಿನಿಂದಲೇ ಸಾಧ್ಯದ, ಮತ್ತಾರಿಂದ ಕೂಡ ಸಾಧ್ಯ ಇಲ್ಲ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ.
ಗುರುವಿಗೆ ದೇವರಂತ. ಗುರುವಿನ ಕೆಲಸ ಏನಪ್ಪಾ ಅಂತಂದ್ರ ಕತ್ತಲಾಗಿದ್ದವನನ್ನ ಬೆಳಕಿನ ಕಡೆ ತರುವ ಕೆಲಸವೇ ಗುರುವಿನ ಕೆಲಸ.
ಗುರುನಾಥ ನೀನಿಲ್ಲದೆ ಸುಖ ಶಾಂತಿಯಲ್ಲಿ ಸುಖ ಶಾಂತಿಯಲ್ಲಿದೆ ಮಂಜಿನ ಹಾಗೆ ಕರಗಿ ಹೋಗುವ, ಮಂಜಿನ ಹಾಗೆ ಕರಗಿ ಹೋಗುವ ಸಂಸಾರ ಸುಖವ ಕೊಡದಿಲ್ಲ ಮನವೇ ಮನವೇ. ಗುರುನಾಥ ನೀನಿಲ್ಲದೆ ಸುಖ ಶಾಂತಿಯಲ್ಲಿದೆ. ಯಾರಿಗೆ ಬಿಟ್ಟಿದೆ ಸಂಸಾರ ಸಂಸಾರ ಸಂಸಾರ, ಸತಿ ಸುತರಂದಲು ಬಂಧನ ಪೂರ. ಯಾರಿಗೆ ಬಿಟ್ಟಿದೆ ಸಂಸಾರ, ಸತಿ ಸುತರಂದಲು ಬಂಧನ ಪೂರ. ಮಾಯಾ ಮೋಹವೇ ಇದಕ್ಕಾಧಾರ. ಆ ಮಾಯಾ ಮೋಹವೇ ಇದಕ್ಕಾಧಾರ. ಅನುದಿನ ದುಡಿದರೆ ಮುಂದಿದೆ ಸಾಗರ. ಅನುದಿನ ದುಡಿದರೆ ಮುಂದಿದೆ ಸಾಗರ. ಗುರುನಾಥ ನೀನಿಲ್ಲದೆ ಸುಖ ಶಾಂತಿಯಲ್ಲಿದೆ. ಗುರುನಾಥ ನೀನಿಲ್ಲದೆ ಸುಖ ಶಾಂತಿಯಲ್ಲಿದೆ.
ಸುಖ ಇದ್ದ ದೇವರ ಧ್ಯಾನ ಮಾಡಲ್ಲ. ಸುಖ ಇತ್ತಪ್ಪ ಅಂತಂದ್ರ ಹೆಂಗ ಬಂಗಾರ ಹಾಕೋಬೇಕು, ಹೆಂಗ ಬಟ್ಟೆ ಹಾಕೋಬೇಕು, ಹೆಂಗ ಚೈನಿ ಮಾಡ್ಬೇಕು, ಯಾವ ಗಾಡಿ ತಗೋಬೇಕು, ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು, ಇದೇ ಚಿಂತೆ ಇರ್ತದೆ. ಯಾವಾಗ ಕಷ್ಟ ಬಂತು ಅವಾಗ ಉದ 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 ಉದ. ಕಷ್ಟ ಬಂದಾಗ ವೆಂಕಟರಮಣ ನೆನೆಯೋದು. ಹಾಗಾಗಬಾರ್ದು. ನಾವು ಎಲ್ಲಿಂದ ಬಂದಿದ್ದೇವೆ, ಯಾವ ಆಶೀರ್ವಾದ ಜನ್ಮ ಮಾಡ್ತಾ ಇದ್ದೇವೆ, ಮಾನವ ಜನ್ಮ ಅಂತಕ್ಕದ್ದು ಹೇಗದಂತ ಅರ್ಥ ಮಾಡ್ಕೊಂಡು ಜೀವನ ಮಾಡಬೇಕು. ಅದಕ್ಕೆ ಹೇಳ್ತಾರೆ, ಮಾನವ ಜನ್ಮವನ್ನ ಸುರಕ್ಷಿತವಾಗಿ ಹೋಗಬೇಕಾದ್ರೆ ಗುರುವಿನ ಕರುಣ ಬೇಕು. ಗುರು ಕರುಣ ಇಲ್ಲದೆ ಮಾನವ ಜನ್ಮ ಅಂಧಕಾರದಿಂದ ಜ್ಞಾನಕ್ಕೆ ಹೋಗೋಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಗುರುವಿನ ಪಡ್ಕೋ, ಗುರುವಿನ ಆಶೀರ್ವಾದ ತಗೋ, ಗುರುವಿನ ಕೃಪಾ ತಗೋ ಅನ್ನುವಂತ ಮಾತನ್ನ ಶರಣ ಹೇಳ್ತಾ ಇದ್ದಾರೆ. ಆಗ ಆಕಳ ಒಳಗೆ ಕೆಸರ ಸಿಕ್ಕೊಂಡ್ಬಿದ್ದೆ, ಏ ತುಮಕೂರು ನಿಮ್ಮ ಯಾವ ರೀತಿಯಾಗಿ ಅದು ಕಷ್ಟವನ್ನೇ ಹಾಗೆ ಶಿವನ ನಾಮಸ್ಮರಣೆಯನ್ನ ಮಾಡಿದಾಗ ಅದು ಕೆಸರಿಂದ ಹೊರಗೆ ಹೇಗೆ ಸಿಗದು ಬರ್ತದೆ. ಹಾ, ನೀವು ಕೂಡ ಕಷ್ಟ ಬಂದಾಗ ಮಠಕ್ಕೆ ಬರ್ತೀರಿ, ಕಷ್ಟ ಬಂದಾಗ ದೇವಿ ಹತ್ರ ಹೋಗ್ತೀರಿ, ಹೋಗಿ ಧ್ಯಾನವನ್ನ ಮಾಡಿದಾಗ ದೇವಿ ಕೃಪಾ ತಗೋತೀರಿ. ದೇವರ ಜಗತ್ತು ಅದಾನ, ಯಾರ ಭಾವನಾ ಶುದ್ಧದ ಅವರಿಗೆ ದೇವರು ಕಾಣಿಸ್ತಾರೆ. ಯಾವ ಕನ್ನಡಿ ಒಳಗೆ ಮುಖ ನಮಗೆ ಕಾಣಿಸ್ಬೇಕಾ, ನಾವೇನ್ ಮಾಡ್ಬೇಕಾಗ್ತದೆ? ಕನ್ನಡಿಯನ್ನ ಹೊಲಸನ್ನ ತೊಳಿಬೇಕಾಗ್ತದೆ. ಈಗ ಕನ್ನಡ ಮುಖ ನೋಡ್ಕೋತೀರಿ, ಅದ್ರ ಮೇಲೆ ಎಲ್ಲ ಹೊಲಸು ಬಿದ್ದಿರ್ತದೆ, ಬಾಳ ದಿವಸ ಗಾಡಿ ಸಿಗಿಸಿರ್ತೀರಿ, ಅದಕ್ಕೆಲ್ಲ ಮಣ್ಣು ಬಿದ್ದಿರ್ತದ, ಪೌಡರ್ ಬಿದ್ದಿರ್ತದ, ಏನೇ ಹೊಲಸು ಹತ್ತಿರ್ತದ. ಅದ್ ಮುಖ ನೋಡ್ಲಿಕ್ಕೆ ಹೋದ್ರೆ ಮುಖ ಕಾಣಿಸಲ್ಲ. ಅವಾಗ ಏನ್ ಮಾಡ್ತೀರಿ? ಅವಾಗ ಏನ್ ಮಾಡ್ತೀರಿ? ಅವಾಗ ಆ ಕನ್ನಡಿಯನ್ನ ಸ್ವಚ್ಛಾಗಿ ತೊಳಿತೀರಿ. ತೊಳೆದಾಗ ನಿಮ್ ಮುಖ ಕಾಣಿಸ್ತದ. ಹಾಗ ಹೃದಯ ಅಂತಕ್ಕದ್ದನ್ನ ಕನ್ನಡಿಯದ. ಈ ಹೃದಯದ ಪರಮಾತ್ಮ ಕಾಣಿಸಬೇಕಾದ್ರೆ ಒಳಗಿರ್ತಕ್ಕಂತ ಹೊಲಸನ್ನ ನಾವು ತೊಳಿಬೇಕು. ತೊಳೆಯದೆ ಪರಮಾತ್ಮ ಕಾಣಿಸಕ್ಕಾಗಲ್ಲ. ಎಲ್ಲರ ಮನಸ್ಸಲ್ಲಿ ಪರಮಾತ್ಮ ಅದಾನೆ, ಎಲ್ಲರ ಹೃದಯದಲ್ಲಿ ಪರಮಾತ್ಮ ಅದಾನೆ. ಆ ಏನಾಗ್ಯದಪ್ಪ ಅಂದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತಕ್ಕಂಥ ಹೊಲಸ ಭಾವನೆಗಳಿಂದ ಅದ್ರ ಮೇಲೆ ಹೊಲಸು ಬಿದ್ದದ. ಅದಕ್ಕೆ ನಿಮಗೆ ಪರಮಾತ್ಮ ಕಾಣಿಸಲಾಗ್ಯದ. ಅದು ತೊಳಿಬೇಕಾದ ಯಾರಿಂದ ಸಾಧ್ಯ ಅಂತ ಕೇಳಿದ್ರೆ ಗುರು ಮಂತ್ರದಿಂದ ಸಾಧ್ಯ, ಗುರುವಿನ ಆಶೀರ್ವಾದದಿಂದ ಸಾಧ್ಯ. ಅದಕ್ಕೆ ಗುರು ಕೃಪಾಶೀರ್ವಾದ ತಗೋಬೇಕು. ಅದಕ್ಕೆ ಮನುಷ್ಯ ಪರಿಪಕ್ವನಾಗಬೇಕಾದ್ರೆ ಗುರು ಶಿವ ಪರಿಪಕ್ವ ಆದ್ರೆ ಸಾಧ್ಯ. ಅದಕ್ಕೆ ಹೇಳ್ತಾರ, ದೇವರಕ್ಕಿಂತಲೂ ಗುರು ದೊಡ್ಡವ ಅಂತ ಹೇಳಿದ್ರು. ಗುರು ಥೋರ ಮನಾವ, ದೇವ ಥೋರ ಮರಾಠಿ ಅವ್ರು ಕೇಳ್ತಾರೆ, ಯಾರು ದೊಡ್ಡವರು? ಗುರು ದೊಡ್ಡವೇ, ದೇವರು ದೊಡ್ಡವ? ಇನ್ನೊಂದು ಪ್ರಶ್ನೆ ಕೇಳ್ತಾರೆ ಅವರು, ಗುರು ದೇವರು ಎರಡು ಮಂದಿ ಬಂದು ಮುಂದೆ ನಿಂತ್ರಂದ್ರ ಮೊದಲು ನಮಸ್ಕಾರ ಯಾರಿಗೆ ಮಾಡ್ಬೇಕು ಕೇಳ್ತಾರ ಅವ್ರು. ಈಗ ಪರಮಾತ್ಮ ಗಣಪತಿ ಇಬ್ರು ಒಮ್ಮೆ ಬಂದು ತಿಳ್ಕೋದು, ಪೂಜೆ ಒಂದು ಯಾರಿಗೆ ಮಾಡ್ತೀರಿ? ಯಾರಿಗೆ ಮಾಡ್ತೀರಿ? ಬಸವನ ಯಾರಿಗೆ ಮಾಡ್ತೀರಿ? ಗಣಪತಿ ಮಾಡ್ತಿಲ್ಲ. ಪರಮಾತ್ಮನ ಮಗನಾಗಿರ್ತಕ್ಕಂಥ ಗಣಪತಿ ಆದ್ರೂ ಕೂಡ ಮೊದಲು ಸ್ಥಾನ ಯಾರಿಗೆ ಕೊಟ್ಟಿದ್ದಾರಪ್ಪ ಅಂದ್ರೆ ಗಣಪತಿಗೆ ಕೊಟ್ಟಿದ್ದಾರೆ. ಪರಮಾತ್ಮ ಗಣಪತಿ ಇಬ್ರು ಬಂದು ಮುಂದೆ ನಿಂತ್ರಪ್ಪ ಅಂತಂದ್ರೆ ಮೊದಲ ಪೂಜೆ ಯಾರೇ ಮಾಡ್ಬೇಕಂದ್ರೆ ಗಣಪತಿಗೆ ಮಾಡ್ಬೇಕು. ಹಾಗೆ ದೇವರು ಗುರು ಇಬ್ರು ಒಮ್ಮೆ ಬಂದ್ರು ಅಂತಂದ್ರ ಮೊದಲು ನಮಸ್ಕಾರ ಯಾರೇ ಮಾಡ್ಬೇಕಂದ್ರ ಗುರುವಿಗೆ ಮಾಡಬೇಕು, ಗುರುವಿಗೆ ಮಾಡಬೇಕು. ಯಾಕಂತ ಕೇಳಿದ್ರೆ ಆ ಗುರು ದೇವರನ್ನು ಸಿಗಬೇಕಾದ್ರೆ ಮಾರ್ಗ ತೋರಿಸಿದವರು ಯಾರು ಅಂತ ಕೇಳಿದ್ರೆ ಅವರು ಗುರು ಗುರು ಅಂತ ಹೇಳ್ತಾರೆ.
ದೇವರು ನಮಗೆ ಸಿಗಬೇಕಾದ್ರೆ, ದೇವರ ಮಾರ್ಗ ತಿಳಿಬೇಕಾದ್ರೆ ಆ ಮಾರ್ಗ ತೋರಿಸಿರ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ಅವನೇ ಸದ್ಗುರು. ಅಂತ ಸದ್ಗುರುವಿನನ್ನ ನಾವು ಪೈಲ ನಮಸ್ಕಾರ ಮಾಡಬೇಕಾಗ್ತದೆ, ಗುರುವಿನನ್ನ ಪಡ್ಕೋಬೇಕಾಗ್ತದ. ಸದ್ಗುರು ಪಡ್ಕೊಳ್ಳದೆ ಮಾನವ ಜನ್ಮಕ್ಕ ಸ್ವಾರ್ಥಕ ಇಲ್ಲ. ಬಾಳ ಹೇಳ್ತಾರೆ ದೇವರಿಲ್ಲ, ಯಾ ಗುರು ಅರಿವೇ ಗುರು. ಅರಿವು ನಮ್ಮಲ್ಲಿ ಸಿಗಬೇಕಾದ್ರೆ ಹಂಗ ಗುರು ಎದಕ್ಕೆ ಬೇಕಂತ ಕೇಳಿದ್ರೆ ಹಾಲೊಳಗೆ ತುಪ್ಪನೆ, ಹಾಲೊಳಗೆ ತುಪ್ಪನೆ. ಹಾಲಲ್ಲಿರ್ತಕ್ಕಂಥ ತುಪ್ಪನ್ನ ಕೈಗೆ ತರಬೇಕಾದ್ರೆ ಎಷ್ಟು ಕಷ್ಟದ ನಿಮ್ಮ ಹೆಣ್ಮಕ್ಳಿಗೆ ಗೊತ್ತದ. ಕಷ್ಟವಿಲ್ಲ. ಹಾಲು ಕಾಯಿಸ್ಬೇಕು, ಆರಿಸ್ಬೇಕು, ಹೆಪ್ಪ ಹಾಕ್ಬೇಕು, ಮೊಸರು ಮಾಡಬೇಕು, ಅದು ಗಡಿಗೆ ಹಾಕಿ ಕಡಿಬೇಕು, ಮಜ್ಜಿಗೆ ಮಾಡಬೇಕು, ಬೆಣ್ಣೆ ತೆಗಿಬೇಕು, ಆ ಬೆಣ್ಣೆಯನ್ನು ಸರಿಯಾಗಿ ತೊಳಿಬೇಕು. ಆ ಬೆಣ್ಣೆಯನ್ನು ಸರಿಯಾಗಿ ತೊಳೆದಾಗ ಸಿಗ್ತದ ತುಪ್ಪ.